ನೋಡಿ, ಒಂದು ನಾಲ್ಕು ಟೊಮೊಟೊನ ಚೆನ್ನಾಗಿರುತ್ತೆ ಅದು. ಮತ್ತು ಒಳಗಡೆ ಏನಾದರೂ ಇದೆಯಾ? ಚೆನ್ನಾಗಿದೆಯಲ್ಲ. ಇಲ್ಲಿ ಯಾರೋ ಒಬ್ಬರು ತೀರೋಗಿದ್ರು. ಎಲ್ಲಿ ಹತ್ತು ನಿಂತ್ಕೊಂಡಿದ್ಯೋ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. Hi friends, welcome to our channel. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಶನಿವಾರ. ಶನಿವಾರ ಬಂದ್ಬಿಟ್ಟು ಒಂದು ಲೆವೆನ್ ಟೆನ್ ಆ ಥರ ಆಗಿದೆ ಟೈಮು. ಇನ್ನು ಬೆಳಿಗ್ಗೆಯಿಂದಾನು ಪುಳಿಯೋಗರೆ ಮಾಡಿದ್ದೆ. ನನ್ನ ಮಗನಿಗೆ ಇನ್ನು ಚಿಕ್ಕವನು ಅವನಿಗೂ ಚಪಾತಿ ಮಾಡಿದ್ದೆ, ಮತ್ತು ಪುಳಿಯೋಗರೆ ಮಾಡಿದ್ದೆ. ಇನ್ನು ಅವರಿಬ್ಬರು ಪುಳಿಯೋಗರೆ ತಿಂದರು, ಅವನಿಗೆ ಚಪಾತಿ ಆ ಥರ ಆಗಿ ಇನ್ನು ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ನೋಡಿ ಇವಾಗ ಒಂದು ಬ್ಲೌಸ್ ಇತ್ತು ಸ್ಟಿಚ್ ಮಾಡೋದು, ಒಂದು ಕೊಡಬೇಕು ಮತ್ತು ಇನ್ನೂ ಇದ್ದಾವೆ. ಇದನ್ನಾದರೂ ಅರ್ಜೆಂಟಾಗಿ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದನ್ನು ಸ್ಟಿಚ್ ಮಾಡಿದ್ಮೇಲೆ ಇನ್ನೂ ಎರಡು ಬ್ಲೌಸ್ ಇದ್ದಾವೆ, ಅಷ್ಟು ಅದನ್ನು ಸ್ಟಿಚ್ ಮಾಡಬೇಕು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಕೂತ್ಕೊಂಡಿದ್ದೆ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬನ್ನಿ ಇವಾಗ ಏನೆಲ್ಲ ಆಗತ್ತೆ, ಏನು ಹೇಗೆ ಈ ಶನಿವಾರದ ದಿನ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ ಇವಾಗ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಇನ್ನು ಅಂದರೆ ಒಂಥರ ಬೀಡ್ಸ್ ಥರ ಹೊಲಿಬೇಕು ಅಂತ ಹೇಳಿದ್ದಾರೆ. ಏನು ಎಲ್ಲ ಪ್ಲೈನೇ, ಆದರೆ ಅವುಗಳನ್ನ ಸುತ್ತಿ ಕಟ್ಟಿ ಹೊಲಿಯೋದು ಅದೇ ಸ್ವಲ್ಪ ಕ ಲೇಟ್ ಪ್ರಾಸೆಸ್ ಆಗುತ್ತೆ, ಕಷ್ಟ ಅಲ್ಲ. ಅದು ಥ್ರೆಡ್ಸ್ ಮಾಡಬೇಕಲ್ಲ, ಅದನ್ನು ಅದು ಸ್ವಲ್ಪ ಲೇಟ್ ಆಗುತ್ತೆ. ಸರಿ, ಪ್ಲೈನ್ ಬ್ಲೌಸ್ ಥರನೇ ಫಸ್ಟು ಹೊಲ್ದು ಬಿಡೋಣ, ಮತ್ತು ಅದನ್ನು ಆದರೆ ಆಯಿತು ಅಂತ ಹೇಳಿಬಿಟ್ಟು ಈಗ ಹೊಲಿಯೋಕ್ಕೆ ರೆಡಿ ಮಾಡಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡಬೇಕಾಗಿತ್ತು, ಇವತ್ತು ಶನಿವಾರ ಅಲ್ವಾ, ನೆನ್ನೆನೂ ಮಾಡಲಿಲ್ಲ. ಇವತ್ತು ಸ್ವಲ್ಪ ಬೇಗನೆ ಮನೆಗಳೆಲ್ಲ ಒರೆಸಿ ಪೂಜೆ ಮಾಡೋಣ ಅಂದ್ಕೊಂಡೆ. ಇಲ್ಲಿ ಯಾರೋ ಒಬ್ಬರು ತೀರೋಗಿದ್ದಾರೆ. ಇನ್ನು ಅಂದರೆ ಅಂತ ಇದ್ರಲ್ವ, ನಾವು ಆ ಥರ ಏನಾದರೂ ಇದ್ದರೆ ಎಲ್ಲಿಗೂ ಆಚೆನೂ ಹೋಗಬಾರ್ದು ಮತ್ತು ಪೂಜೆನೂ ಮಾಡಬಾರ್ದು ಅಂತ ಹೇಳ್ತಾಯಿದ್ರು ನಮ್ಮೂರ ಕಡೆ ಆ ಥರ ಎಲ್ಲ ಪದ್ಧತಿ. ಇನ್ನು ಇವಾಗಾದರೆ ಎಲ್ಲ ಕೆಲಸಗಳಿಗೆ ಅದಕ್ಕೂ ಇದಕ್ಕೂ ಹೋಗಲೇಬೇಕಾಗತ್ತಲ್ವ, ಯಾರೂ ಆ ಥರ ಇರೋಕ್ಕಾಗೋದಿಲ್ಲ, ಎಲ್ಲರೂ ಹೊರಟೋಗ್ತಾರೆ.
ಆ ಥರ ಅದಕ್ಕೆ ಸಾಯಂಕಾಲನೇ ಒಂದೇ ಸಲ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಹಾಗೆ ಬಟ್ಟೆ ಸ್ಟಿಚ್ ಮಾಡೋಣ, ಅಷ್ಟರೊಳಗೆ ಅವರು ಏನಾದರೂ ಇದು ಮಾಡ್ಕೊತಾರಲ್ಲ, ಆವಾಗ ಸಾಯಂಕಾಲ ಪೂಜೆ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಈ ಥರ ಬಟ್ಟೆ ಸ್ಟಿಚ್ ಮಾಡೋಕ್ಕಂತ ಬಂದಿದ್ದೀನಿ. ಬಟ್ಟೆ ಇದು ಬ್ಲೌಸ್ನ ಸ್ಟಿಚ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ಏನು ಅಂತ. ಬನ್ನಿ ಇವಾಗ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ, ಸ್ಟಿಚ್ ಮಾಡಿದ್ದೆಲ್ಲ ಆಗಿದೆ ನೋಡಿ. ಈ ಥರ ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ, ಅದಕ್ಕೆ ಇದನ್ನು ನೋಡಿ ಈ ಥರ ಬಂದಿದೆ ನೋಡಿ. ಬ್ಯಾಕೂ ಅಷ್ಟೇ ನೋಡಿ ಈ ಥರ ಬಂದಿದೆ, ಚೆನ್ನಾಗಿದೆಯಲ್ಲ. ಅಂದರೆ ಇದು ಒಂಥರ ಫ್ಯಾನ್ಸಿಯಾಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿ ಹಾಕ್ಕೊಂಡಾಗ. ನನಗೂ ಇಷ್ಟ ಈ ಥರ ಹಾಕ್ಕೊಳ್ಳೋದು. ಬಟನ್ಸ್ ಫಾಲ್ಸ್, ಸ್ಯಾರಿಗೆ ಫಾಲ್ಸು ಹೊಲ್ದಿದ್ದೀನಿ. ಇನ್ನು ಇಲ್ಲಿ ಒಂದು ಬಟನ್ ಇಕ್ಕಬೇಕು ಇದಕ್ಕೆ, ಈ ಥರ ಇಟ್ಟು ಇದಕ್ಕೆ ಉಕ್ಸ್ ಹಾಕಿ ರೆಡಿ ಮಾಡಿಟ್ಬಿಟ್ರೆ ಅವರು ಸಾಯಂಕಾಲ ಬರ್ತಾರೆ. ಈ ಥರ ಎಲ್ಲ ಆಗ್ತಾಯಿದೆ ನನ್ನ ಬ್ಲೌಸ್ ಡಿಸೈನು. ಈಗ ಬಂದ್ಬಿಟ್ಟು ಒಂದು ಟೂ ಫಾರ್ಟಿ ಫೋರ್ ಆ ಥರ ಆಗಿದೆ. ಇನ್ನು ಮಧ್ಯ ಮಧ್ಯದಲ್ಲಿ ಐಬ್ರೋಗೆ ಮತ್ತು ಇನ್ನು ಅದು ಇದು ಆ ಥರ ಈ ಥರ ಓಡಾಡೋದೆಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಇನ್ನು ಅವರು ಇವರು ಬರ್ತಾನೆ ಇರ್ತಾರೆ. ಬ್ಲೌಸೂ ರೆಡಿ ಮಾಡಿದ್ದೀನಿ. ಇದಕ್ಕೆ ಹುಕ್ಸ್ ಹಾಕಿ ಎತ್ತಿಟ್ಬಿಡ್ತೀನಿ. ಮತ್ತು ಇನ್ನು ಬೇರೆವು ಸ್ಟಿಚ್ ಮಾಡಬೇಕು, ಅದನ್ನು ಮತ್ತೆ ಮಾಡ್ತೀನಿ. ನೋಡಿ ನಮ್ಮ ಚಿನ್ನು ಎಲ್ಲಿ ಹತ್ತು ನಿಂತ್ಕೊಂಡಿದ್ಯೋ, ಆಟೋ ಆಯ್ತು. ಒಂಥರ ಮಳೆ ಬರೋ ಥರನೂ ಇದೆ, ಬಿಸಿಲು ಥರನೂ ಇದೆ ನೋಡಿ. ಇಲ್ಲಿ ಒಂದು ಬಟರ್ಫ್ಲೈ ಬಟರ್ಫ್ಲೈ ಫ್ಲೈ ಆಗ್ತೈತೆ ನೋಡಿ ಫ್ರೆಂಡ್ಸ್. ನಮ್ಮ ಚಿನ್ನು ಅವರು ಪಟಾಕಿ ಸೌಂಡ್ಗೆ ಎಲ್ಲನೂ ಎಲ್ಲಿ ಬಂದು ಕೂತ್ಕೊಂಡಿದ್ಯೋ, ಅಂದರೆ ನಾನು ಎಲ್ಲಿದ್ದರೆ ಅಲ್ಲಿ ಬಂದು ಕೂತ್ಕೊಂಡಿದ್ದೆ. ನಾನು ಸರಿ ಅಂತ ಹೇಳ್ಬಿಟ್ಟು ಫ್ಯಾನ್ ಆನ್ ಮಾಡಿ ಬಾಗಿಲಾಕಿ ಫ್ಯಾನ್ ಆನ್ ಮಾಡಿದರೆ ಸೌಂಡ್ಗೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ದರೆ ಇಲ್ಲಿ ಬಂದು ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ. ಬ್ಲೌಸು ಫೈನಲ್ ಆಗಿ ಈ ಥರ ಫಿನಿಶ್ ಆಗಿದೆ, ಈ ಥರ ಬಂದಿದೆ. ಹೇಗಿದೆ ಅಲ್ವಾ? ಸ್ಯಾರಿ ಕಲರ್ ವೈಟು, ಅದಕ್ಕೋಸ್ಕರ ಅದರದ್ದು ಇಲ್ಲಿ ಹಾಕಿರೋದು. ಈ ಥರ ಬಂದಿದೆ, ಚೆನ್ನಾಗಿದೆ ಅನ್ನಿಸ್ತು. ನಿಮಗೆ ಹೇಗಿದೆ ಏನು ಅಂತ ನೀವು ಕಾಮೆಂಟ್ ಮಾಡಿ.
ಇನ್ನು ಹಾಗೆ ಹೀಗೆ ಒಂದೊಂದೇ ಕೆಲಸ ಎಲ್ಲ ಮುಗೀತಾ ಇದೆ. ಇನ್ನು ಮುಗಿದ ಮೇಲೆ ಹೋಗಿ ಇನ್ನು ಮೇಲ್ಗಡೆ ಊಟಕ್ಕೆ ಅಡುಗೆಗೆಲ್ಲನೂ ರೆಡಿ ಮಾಡಬೇಕು. ಇನ್ನು ಸಾಯಂಕಾಲ ಆಗ್ತಾ ಬರ್ತಾಯಿದೆ. ಆ ಥರ ಬೆಳಗ್ಗೆನೂ ಚಿತ್ರಾನ್ನ ಮಾತ್ರನೇ ಎಲ್ಲ ಮಾಡಿದ್ದಿದ್ದು, ಇವಾಗ ಏನಾದರೂ ಮಾಡಬೇಕು. ಅಷ್ಟರಲ್ಲಿ ಅವರು ಫೋನ್ ಮಾಡಿ ಏನು ಮಾಡು ಅಂತ ಹೇಳಿದ್ದಾರೆ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿದೆ ಅಲ್ವಾ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದು ಎಲ್ಲನೂ ತೋರಿಸಿದೆ ಅಲ್ವಾ, ಯಾವ ಥರ ಸ್ಟಿಚ್ ಮಾಡಿದೆ ಏನು ಅಂತ. ನೆಕ್ಸ್ಟು ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅನ್ನೋಷ್ಟರೊಳಗೆ ಇನ್ನು ಅವ್ರು ಯಾರೋ ಫೇಶಿಯಲ್ಗೆ ಅಂತ ಬಂದಿದ್ದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೇಶಿಯಲ್ ಅದು ಇದು ಅಂದ್ಕೊಂಡು ಇನ್ನು ಈ ಕಡೆ ಇನ್ನು ಐಬ್ರೋಗೆಲ್ಲ ಬರ್ತಾಯಿದ್ರಲ್ವ, ಸರಿ ಅಂತ ಹೇಳ್ಬಿಟ್ಟು ಇನ್ನು ಅಷ್ಟು ಹಾಗೆ ಈಗ ಅನ್ನೋಷ್ಟ್ರೊಳಗೆ ಇನ್ನು ಟೈಮ್ ಆಯಿತು, ಇನ್ನು ಅಡುಗೆ ಮಾಡಬೇಕು ಅಂತ. ಇನ್ನು ಅವರು ನೋಡಿದ್ರೆ ಗೊಜ್ಜು ಗೊಜ್ಜುನು ಮುದ್ದೆ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಗೊಜ್ಜಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ಬದನೆಕಾಯಿ ಒಂದು ಆಲೂಗಡ್ಡೆ ಎಲ್ಲ ಇದು ಕೆಂಡದಲ್ಲಿ ಬೆಂಕಿನಲ್ಲಿ ಹಾಕಿ ಬಂದಿದ್ದೀನಿ. ಅಷ್ಟರೊಳಗೆ ಇಲ್ಲಿ ಈರುಳ್ಳಿ ಇದನ್ನೆಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಈಗಾಗಲೇ ತೋರಿಸಿದ್ದೀನಿ ಯಾವ ಥರ ಮಾಡೋದು ಏನು ಅಂತ, ಎರಡು ಮೂರು ಟೈಪಲ್ಲಿ ತೋರಿಸಿದ್ದೀನಿ. ಆದರೂ ಮತ್ತೆ ಅಂದರೆ ಸ್ವಲ್ಪ ಸ್ವಲ್ಪದಲ್ಲಿ ಇವಾಗನೂ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಒಂದು ನಾಲ್ಕು ಟೊಮೊಟೊನ ತೊಗೊಂಡಿದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಟೊಮೊಟೊನ ಮೊದಲು ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಮತ್ತು ಇಳಿಸಿದ ಮೇಲೆ ನಾನು ಹುಣಸೆಹಣ್ಣು ಹಾಕಿದ್ದೀನಿ. ಮೊದಲೇ ಬೇಯಿಸಿದರೆ ಹುಳಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆದರೆ ಕಡಿಮೆ ಹಾಕ್ಕೊಂಡು ನೋಡಿಕೊಂಡು ಬೇಯಿಸ್ಕೊಬೋದು. ಇದು ಬಿಸಿ ಆರಲಿ ಅಂತ ಇದನ್ನು ಇಟ್ಟಿದ್ದೀನಿ. ಮತ್ತು ಇದು ಹೊರಲ್ಲಿ ಬಂದ್ಬಿಟ್ಟು ನೋಡಿ, ಕೊತ್ತಂಬರಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತೀನಿ, ಚೆನ್ನಾಗಿರುತ್ತೆ. ಇನ್ನು ಅದು ಬದನೆಕಾಯಿ ಇವನ್ನ ಎಲ್ಲನೂ ತೊಗೊಂಬಂದರೆ ಅದನ್ನು ಚೆನ್ನಾಗಿ ಒಟ್ಟೆಲ್ಲ ಬಿಡಿಸಿ ಸಿಪ್ಪೆ ಎಲ್ಲನೂ ಬಿಡಿಸ್ಬಿಟ್ಟು ಇವಾಗ ಹಿಸ್ಕಿ ಗೊಜ್ಜು ಮಾಡಿದ್ರೆ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಖಾರ ಹುಳಿ ಎಲ್ಲನೂ ರುಚಿಗೆ ತಕ್ಕಷ್ಟು ಯಾವ ಥರ ಬೇಕೋ ಆ ಥರ ನೋಡಿಕೊಂಡು ಹಾಕ್ಕೊಂಡ್ರೆ ನಮಗೆ ಟೇಸ್ಟಿಯಾದಂಥ ಹಳೆ ಕಾಲದ ಗೊಜ್ಜು ರೆಡಿ ಆಗುತ್ತೆ. ಇದು ಮುದ್ದೆಗೂ ರೈಸ್ಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಬಾಯಿ ಕಟ್ಟಿರತ್ತೆ, ಬಾಯಿ ಚೆನ್ನಾಗಿಲ್ಲ, ಏನಾದರೂ ತಿಂದ್ರೂ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಇದ್ದರೆ ಅಂಥವ್ರಿಗೆ ಈ ಥರ ಇದನ್ನು ಮಾಡಿಕೊಂಡ್ರೆ ಚೆನ್ನಾಗೇ ಇರುತ್ತೆ. ನಮ್ಮ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ತೊಳಸ್ಬೇಕು, ಮುದ್ದೆ ಮಾಡಬೇಕು. ಮತ್ತು ಇದು ರೈಸನ್ನು ಮಾಡಿ ಇಟ್ಟಿದ್ದೀನಿ. ಹಾಗೆ ನಮ್ಮವನಿದ್ದ ಒಂದು ಎರಡು ಮೂರು ಚಪಾತಿನೂ ಮಾಡಿಟ್ಟೆ, ಅವನು ಕುಡಿತಾ ತಿಂತಾನೋ ಇಲ್ಲೋ ಗೊತ್ತಿಲ್ಲ. ಹಾಗೆ ಕಾಫಿನೂ ಮಾಡಿದ್ದೆ, ಹಾಲು ತೊಗೊಂಬಂದಿದ್ರು, ಕಾಫಿನೂ ಮಾಡಿದೆ. ಅದನ್ನು ನಾನು ದೊಡ್ಡವನು ಕಾಲೇಜಿಂದ ಬಂದ, ಅವನು ಕಾಫಿ ಕುಡ್ಕೊಂಡು ನೀರು ಕ್ಯಾನು ಎಲ್ಲ ತೊಗೊಂಬಂದು ಮತ್ತು ಇವಾಗ ಎಲ್ಲೋ ಅಂದರೆ ಫ್ರೆಂಡ್ಸ್ ಹತ್ರ ಹೋಗಿ ಬರ್ತೀನಿ, ಕ್ಲಾಸ್ಮೇಟ್ ಹತ್ರ ಅಂತ ಹೋಗಿದ್ದ. ಇನ್ನು ಇನ್ನು ನಮ್ಮ ಚಿಕ್ಕವನು ಇದ್ದಾನೆ ಕೆಳಗಡೆ ಹೋದ ಇವಾಗಲೇ ಕಾಫಿ ಕುಡ್ಕೊಂಡು. ನಾನು ಇದನ್ನು ರೆಡಿ ಮಾಡ್ತಾಯಿದ್ದೀನಿ ಗೊಜ್ಜಿಗೆ. ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆನ ಮಾಡಿಬಿಟ್ಟು ಇನ್ನು ಕೆಳಗಡೆ ಹೋಗಿ ಅದು ತೊಗೊಂಬರ್ಬೇಕು ಬದನೆಕಾಯಿ ಇವನ್ನು ಎಲ್ಲನೂ. ಇದನ್ನು ಮಾಡಿ ಇಟ್ಬಿಟ್ರೆ ಇನ್ನು ಅಡುಗೆ ಕೆಲಸ ಮುಗೀತು. ಅಂದರೆ ಹಸಿ ಕಡಲೆಕಾಯಿ ಇದೆ, ಅದನ್ನು ಹುರಿದು ಇಟ್ಬೇಕು ಇಡಬೇಕು. ಹುರಿದ್ರೆ ಆಯಿತು. ಇದು ನಾಳೆ ಎಲ್ಲೋ ಹೋಗಬೇಕು ಅಂತ ಇದ್ದೀನಿ. ಏನು ಮಾಡೋದು, ಈ ನಡುವೆ ಎಲ್ಲ ತಿರುಗಾಡೋದು ಸುತ್ತಾಡೋದೇ ಸರಿ ಹೋಗಿದೆ. ಆ ಫಂಕ್ಷನ್ ಈ ಫಂಕ್ಷನ್ ಅವ್ರು ಕರೆದು ಇವ್ರು ಕರೆದ್ರು ಅಂತ ಹೇಳ್ಬಿಟ್ಟು ಯಾರಾದರೂ ನೋಡಿದ್ರೆ ಏನು ಯಮ್ಮ ಈ ಥರ ಯಾವ ಈ ನಡುವೆ ಯಾವಾಗ ನೋಡಿದ್ರೂ ಸುತ್ತಾಡ್ತಾನೆ ಇದ್ದಾರೆ ಅಂತ ಅಂದ್ಕೊತಾರೆ ಏನೋ. ನೋಡಬೇಕು ಏನೋ ಮಾಡೋದು ಏನೋ ಗೊತ್ತಾಗ್ತಾಯಿಲ್ಲ, ಆ ಥರ ಇದೆ. ಬನ್ನಿ ಇವಾಗ ಗೊಜ್ಜು ನೋಡ್ದಲ್ಲ, ಇಷ್ಟನ್ನು ರೆಡಿ ಮಾಡೀನಿ. ಇನ್ನು ಬದನೆಕಾಯಿ ಎಲ್ಲ ತೊಗೊಂಬರ್ಬೇಕು. ನೋಡಿ, ಟೊಮೊಟೊ ಮತ್ತು ಹುಣಸೆ ಹಣ್ಣು, ಹಸಿಮೆಣ್ಸಿನ್ಕಾಯಿನ ಇಸುಕಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ಒಟ್ಟನ್ನೆಲ್ಲನೂ. ನೋಡಿ, ಬದನೆಕಾಯಿನ ತೊಗೊಂಬಂದು ಚೆನ್ನಾಗಿ ತೊಳೆದು ಮತ್ತು ಒಳಗಡೆ ಏನಾದರೂ ಇದೆಯಾ ನೋಡಿ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಆಲೂಗಡ್ಡೆನೂ ಅಷ್ಟೇ, ಅಂದರೆ ಆಲೂಗಡ್ಡೆ ಸ್ವಲ್ಪನೇ, ಅದನ್ನು ನೋಡಿದ್ರೆ ಅವರು ಮತ್ತು ಆಗಬೇಡ ಅದು ಇದು ಅಂತಾರೆ, ಅದಕ್ಕೋಸ್ಕರ ಸ್ವಲ್ಪನೇ ಅದನ್ನು ಚೆನ್ನಾಗಿ ಅದು ಕಾಣಿಸ್ದೆ ಗಡ್ಡೆಗಳು ಕಾಣಿಸ್ದೆ ಮಾಡಬೇಕು. ನೋಡಿ, ಬೆಳ್ಳುಳ್ಳಿನ ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಸರಿ, ಇವಾಗ ಬನ್ನಿ ಒಂದೊಂದಾಗಿ ಹಾಕೋಣ. ಮೊದಲು ಬದನೆಕಾಯಿನ ಹಾಕ್ಕೊಳ್ಳೋಣ. ಅಂದರೆ ನೀಟಾಗಿ ನೋಡಿಕೊಂಡು ಹಾಕ್ಕೋಬೇಕು. ಅಂದರೆ ಎಷ್ಟೇ ಚೆನ್ನಾಗಿರಲಿ ಒಳಗಡೆ ಹೆಂಗಿರುತ್ತೆ ಏನೋ ನೋಡ್ಕೋಬೇಕಲ್ವ. ಇದು ಕೈಯಲ್ಲಿ ಇದು ಮಾಡೋದ್ರಿಂದ ನಾನು ಇದು ಬದನೆಕಾಯಿ ಸಾರಿ ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಬೇಯಿಸ್ಕೊಂಡೆ ಅಲ್ವ, ಅದರಲ್ಲಿನೇ ನಾನು ಈ ಥರ ಇದು ಮಾ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಅದು ಇದು ಒಂಥರ ಇದೆ, ಏನು ಅಂದ್ಕೋಬೇಡಿ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಅದರಲ್ಲಿ ಈ ಥರ ಚೆನ್ನಾಗಿ ನಾವು ಇಸುಕ್ದಂಗೆ ಮಾಡಬೇಕು, ಆವಾಗಲೇ ಅದಕ್ಕೂ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇರು ಎಲ್ಲ ಒಂದೇ ಸಲ ಹಾಕಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಇದು ಮಾಡೋಣ. ಇವಾಗ ಕೊತ್ತಂಬರಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದಂಥ ನಾಟಿ ಕೊತ್ತಂಬರಿ ಹಾಕಿದ್ದೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ, ಹಾಗೆ ಇದು ಆಲೂಗಡ್ಡೆ ಇಷ್ಟೂ ಚೆನ್ನಾಗಿ ಹಾಕಿ ಇವಾಗ ಕಲಿಸ್ಕೊಳ್ಳೋಣ ಚೆನ್ನಾಗಿ. ಸ್ವಲ್ಪ ಹೊತ್ತು ಕೈಯಲ್ಲಿ ಅದನ್ನು ಸ್ವಲ್ಪ ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆವಾಗಲೇ ಅದಕ್ಕೂ ಹಿಡಿಯುತ್ತೆ, ಗೊಜ್ಜಿಗೂ ಇದರ ಸಾರೆಲ್ಲ ಇಳಿಯುತ್ತೆ. ಆವಾಗ ಎಲ್ಲನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಬೇಕು, ಆವಾಗಲೇ ನಮಗೆ ಗೊಜ್ಜು ಟೇಸ್ಟ್ ಅನ್ನೋದು ಬರೋದು. ಅದಕ್ಕೆ ಕೈ ಗೊಜ್ಜು ಅನ್ನೋದು ಅದಕ್ಕೆ ಅಲ್ವಾ, ಈ ಥರ ಮಾಡಿದ್ರೇ ಅದು ಟೇಸ್ಟ್ ಅನ್ನೋದು ಬರೋದು. ನೋಡಿ, ಆಲೂಗಡ್ಡೆನ ನಾನು ಚೆನ್ನಾಗಿ ಈ ಥರ ಮಾಡಿಬಿಡ್ತೀನಿ. ಇನ್ನು ನೀವು ಬೇಕಿದ್ದರೆ ಹಾಗೆ ಗಡ್ಡೆ ಗಡ್ಡೆ ಥರನೂ ಹಾಕ್ಕೋಬೋದು. ಉಪ್ಪು ಹುಳಿ ಖಾರ ಎಲ್ಲ ಹಿಡ್ದಿದ್ರೆ ಆವಾಗ ತಿನ್ನೋವಾಗ ಸಿಕ್ಕಿದ್ರೆ ಬಾಯಿಗೆ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಳ್ಳಿ.
ಇವಾಗ ಅದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು. ನೋಡಿ, ಇವಾಗ ಸರಿ ಅದು ಗೊಜ್ಜು ಅನ್ನೋದು ರೆಡಿ ಆಯಿತು. ಟೇಸ್ಟಿ ಟೇಸ್ಟಿಯಾದಂಥ ಗೊಜ್ಜು ರೆಡಿ ಆಯಿತು. ಈಸಿಯಾಗಿ ಬೇಗನೆ ಮಾಡ್ಬೋದು ನೀವು. ನಾನು ಕಟ್ಟಿಗೆಯಲ್ಲಿ ಬದನೆಕಾಯಿನ ಎಲ್ಲನೂ ಸುಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ಟೌವಲ್ಲಿನೇ ಇದನ್ನು ಸುಟ್ಕೋಬೋದು. ಮತ್ತು ಇದು ಬಂದ್ಬಿಟ್ಟು ಟೊಮೊಟೊ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ, ನೀವು ಕುದಿಯೋಷ್ಟು ಇಲ್ಲ, ಹಾಗೆ ಬೇಕಿದ್ರೂ ನೀವು ಈ ಥರನೇ ಇವುಗಳ ಜೊತೆನೇ ಹುಣಸೆ ಹಣ್ಣು ಎಲ್ಲ ನೆನೆ ಹಾಕಿ ಅದ್ರ ಜೊತೆನೇ ಈ ಥರ ಎಲ್ಲ ಕೈಯಲ್ಲಿನೇ ಈ ಥರ ಮಾಡ್ಬೋದು. ನೀವೇನು ಕುದಿಸೋ ಅವಶ್ಯಕತೆಯೂ ಇರೋದಿಲ್ಲ. ಅದನ್ನು ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೋಬೋದು. ನೋಡಿದ್ರಲ್ಲ, ಗೊಜ್ಜು ಅನ್ನೋದು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಗೊಜ್ಜು ಯಾವ ಥರ ಮಾಡೋದು ಏನು ಅಂತ ತೋರಿಸ್ದೆ ಅಲ್ವಾ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಆಯಿತು ಏನು ಹೇಗೆ ಅಂತ ಎಲ್ಲ ಹೇಳ್ಬಿಟ್ಟು. ಗೊಜ್ಜುನೂ ಅಷ್ಟೇ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗೂ ಇರುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.